ನಮಸ್ಕಾರ. ಬನ್ನಿ, ಉತ್ತರ ಕರ್ನಾಟಕದೊಳಗೆ ಒಂದು ಸಣ್ಣ ಪಯಣ ಶುರು ಮಾಡೋಣ. ನಮ್ಮ ಪಯಣದ ಮೊದಲ ನಿಲ್ದಾಣ ಬೆಳಗಾವಿ. ಇದನ್ನ ಕೇವಲ ಒಂದು ನಗರ ಅನ್ನೋದು ಸರಿಯಲ್ಲ, ಬದಲಾಗಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಅಂತಾನೇ ಇದರ ಖ್ಯಾತಿ. ಹಾಗಂತ ಯಾಕ್ ಕರೀತಾರೆ? ಇದರ ಹಿಂದಿನ ಕಥೆ ಏನು? ಬನ್ನಿ, ಒಟ್ಟಿಗೆ ನೋಡೋಣ.
ಹೌದು, ಉತ್ತರ ಕರ್ನಾಟಕದ ಹೆಬ್ಬಾಗಿಲು. ನೋಡಿ, ಈ ಒಂದು ಮಾತಿನಲ್ಲಿ ಬೆಳಗಾವಿಯ ಸಂಪೂರ್ಣ ಚಿತ್ರಣವೇ ಅಡಗಿದೆ ಅಂತ ಹೇಳಬಹುದು. ಅದರ ಸಾವಿರಾರು ವರ್ಷಗಳ ಇತಿಹಾಸ ಇರಬಹುದು, ಬೇರೆ ಬೇರೆ ಸಂಸ್ಕೃತಿಗಳ ಸಂಗಮ ಇರಬಹುದು, ಅಥವಾ ಇವತ್ತಿನ ದಿನದಲ್ಲಿ ಅದಕ್ಕಿರೋ ರಾಜಕೀಯ ಪ್ರಾಮುಖ್ಯತೆ ಇರಬಹುದು, ಎಲ್ಲವೂ ಈ ಬಿರುದನ್ನು ಸಾರ್ಥಕ ಮಾಡುತ್ತೆ.
ಹಾಗಾದ್ರೆ ಮೊದಲು ನಾವು ಇತಿಹಾಸದ ಪುಟಗಳನ್ನೇ ತಿರುವಿ ಹಾಕೋಣ. ಬೆಳಗಾವಿಯ ಕಥೆ ನಿನ್ನೆ ಮೊನ್ನೆಯದಲ್ಲ, ಅದು ಸಾವಿರಾರು ವರ್ಷಗಳಷ್ಟು ಹಳೆಯದು. ಈ ನೆಲದ ಪ್ರತಿಯೊಂದು ಮಣ್ಣಿನ ಕಣದಲ್ಲೂ ಅದೆಷ್ಟೋ ರಾಜಮನೆತನಗಳ ಕಥೆಗಳು ಅಡಗಿಕೂತಿವೆ.
ಅಂದಹಾಗೆ ಬೆಳಗಾವಿಯ ಮೂಲ ಹೆಸರು ಏನಿತ್ತು ಗೊತ್ತಾ? ವೇಣುಗ್ರಾಮ. ಸಂಸ್ಕೃತದಲ್ಲಿ ಇದರ ಅರ್ಥ ಬಿದಿರಿನೂರು ಅಂತ. ಅಂದ್ರೆ ಒಂದು ಕಾಲದಲ್ಲಿ ಈ ಇಡೀ ಪ್ರದೇಶ ದಟ್ಟವಾದ ಬಿದಿರಿನ ಕಾಡುಗಳಿಂದಲೇ ತುಂಬಿತ್ತಂತೆ. ಆ ದೃಶ್ಯವನ್ನೊಮ್ಮೆ ಕಲ್ಪನೆ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ವೇಣುಗ್ರಾಮದಿಂದ ಇವತ್ತಿನ ಬೆಳಗಾವಿ ಆಗೋವರೆಗಿನ ಪಯಣದಲ್ಲಿ ಈ ನಗರವನ್ನ ಆಳಿದವರ ಪಟ್ಟಿ ತುಂಬಾನೇ ದೊಡ್ಡದಿದೆ. ರಟ್ರಿಂದ ಶುರುವಾಗಿ ಯಾದವರು, ಬಹಮನಿ ಸುಲ್ತಾನರು, ಆದಿಲ್ ಶಾಹಿಗಳು, ಮರಾಠರು, ಕೊನೆಗೆ ಬ್ರಿಟಿಷರ್ವರೆಗೂ ಇಲ್ಲಿಗೆ ಬಂದ ಪ್ರತಿಯೊಬ್ಬರೂ ತಮ್ಮದೇ ಆದ ಒಂದು ಕುರುಹನ್ನು ಬಿಟ್ಟೋಗ್ತಾರೆ.
ಆ ಕುರುಹುಗಳು ಇವತ್ತಿಗೂ ಜೀವಂತವಾಗಿವೆ. ಬೆಳಗಾವಿಯ ಬೀದಿಗಳಲ್ಲಿ ಸುಮ್ನೆ ಅಡ್ಡಾಡಿದ್ರೆ ಸಾಕು, ಒಂದೆಡೆ ಪ್ರಾಚೀನ ಜೈನ ಬಸದಿ ಕಾಣಿಸುತ್ತೆ, ಮತ್ತೊಂದೆಡೆ ಸುಂದರವಾದ ಮಸೀದಿ ಕಣ್ಣಿಗೆ ಬೀಳುತ್ತೆ. ಅಲ್ಲೇ ಪಕ್ಕದಲ್ಲಿ ಮರಾಠ ಶೈಲಿಯ ಮನೆಗಳಿದ್ರೆ, ಸ್ವಲ್ಪ ಮುಂದೆ ಹೋದ್ರೆ ಬ್ರಿಟಿಷರ ಕಾಲದ ಚರ್ಚ್ ಕಾಣಿಸುತ್ತೆ. ಇದೇ ನೋಡಿ ಬೆಳಗಾವಿಯ ನಿಜವಾದ ವೈವಿಧ್ಯತೆ.
ಸರಿ, ಇತಿಹಾಸದ ಪುಟಗಳಿಂದ ಈಗ ವರ್ತಮಾನಕ್ಕೆ ಬರೋಣ. ಯಾಕೆಂದ್ರೆ ಬೆಳಗಾವಿ ಕೇವಲ ತನ್ನ ಗತಕಾಲದಲ್ಲೇ ಉಳಿದುಕೊಂಡಿಲ್ಲ. ಇವತ್ತಿನ ದಿನದಲ್ಲೇ ಅದು ಕರ್ನಾಟಕದ ಅತ್ಯಂತ ಪ್ರಮುಖ ರಾಜಕೀಯ ಕೇಂದ್ರಗಳಲ್ಲೇ ಒಂದಾಗಿದೆ.
ಈ ಸಂಖ್ಯೆ ಎರಡು, ಇದಕ್ಕೂ ಬೆಳಗಾವಿಗೂ ಏನು ಸಂಬಂಧ ಅಂತ ಯೋಚನೆ ಮಾಡ್ತಿದ್ದೀರಾ? ಇದುವೇ ಬೆಳಗಾವಿಯ ಆಧುನಿಕ ಗುರುತು. ಕರ್ನಾಟಕಕ್ಕೆ ಇರೋದು ಒಂದೇ ರಾಜಧಾನಿ ಅಂತ ನಾವಂದ್ಕೊಂಡಿದ್ರೆ ಆ ಯೋಚನೆ ತಪ್ಪು. ಬೆಳಗಾವಿಯನ್ನ ಕರ್ನಾಟಕದ ಎರಡನೇ ರಾಜಧಾನಿ ಅಂತಾನೆ ಪರಿಗಣಿಸಲಾಗುತ್ತೆ. ಅದಕ್ಕೆ ಸಾಕ್ಷಿ ಇಲ್ಲಿರೋ ಭವ್ಯವಾದ ಸುವರ್ಣ ವಿಧಾನಸೌಧ. ಪ್ರತಿ ವರ್ಷ ಕರ್ನಾಟಕ ಸರ್ಕಾರದ ಚಳಿಗಾಲದ ಅಧಿವೇಶನ ನಡೆಯೋದು ಬೆಂಗಳೂರಿನಲ್ಲಲ್ಲ, ಬದಲಾಗಿ ಇಲ್ಲೇ ಬೆಳಗಾವಿಯಲ್ಲಿ. ಇದು ರಾಜ್ಯದ ಆಡಳಿತದಲ್ಲಿ ಬೆಳಗಾವಿಗೆ ಎಷ್ಟು ಮಹತ್ವವಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ಬೆಳಗಾವಿಯ ಇನ್ನೊಂದು ವಿಶೇಷತೆ ಅಂದ್ರೆ ಅದು ಇರೋ ಜಾಗ. ಇದು ಮಹಾರಾಷ್ಟ್ರ ಮತ್ತು ಗೋವಾ ಗಡಿಗಳ ಒಂದು ಸಂಗಮ ಸ್ಥಳ. ಅದಕ್ಕಾಗಿಯೇ ಇಲ್ಲಿನ ಜನರ ಮಾತಿನಲ್ಲಿ ಮರಾಠಿ ಭಾಷೆಯ ಸೊಗಡು ಕೇಳಿಸುತ್ತೆ. ಜೀವನ ಶೈಲಿಯಲ್ಲೂ ಅದರ ಪ್ರಭಾವ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಇಲ್ಲಿನ ಅಡಿಗೆಗಳಲ್ಲಿ ಗೋವಾದ ರುಚಿಯ ಘಮ ಕೂಡ ಇರುತ್ತೆ.
ಇಷ್ಟೆಲ್ಲ ವೈವಿಧ್ಯತೆ ಇರೋದ್ರಿಂದ ಬೆಳಗಾವಿ ಯಾರನ್ನೂ ನಿರಾಸೆಗೊಳಿಸೋದಿಲ್ಲ. ಇತಿಹಾಸ ಇಷ್ಟಪಡೋರ್ಗಾಗ್ಲಿ, ಪ್ರಕೃತಿಯಲ್ಲಿ ಕಳೆದು ಹೋಗ್ಬೇಕು ಅನ್ನೋರ್ಗಾಗ್ಲಿ, ಅಥವಾ ಹೊಸ ರುಚಿಗಳನ್ನ ಸವಿಬೇಕು ಅನ್ನೋರ್ಗಾಗ್ಲಿ, ಎಲ್ಲದಕ್ಕೂ ಇಲ್ಲಿ ಉತ್ತರ ಸಿದ್ಧವಾಗಿದೆ.
ಇತಿಹಾಸ ಪ್ರಿಯರಾಗಿದ್ರೆ ನಗರದ ಹೃದಯ ಭಾಗದಲ್ಲಿರೋ ಬೃಹತ್ ಬೆಳಗಾವಿ ಕೋಟೆಯನ್ನ ನೋಡಲೇಬೇಕು. ಅದ್ರೊಳಗಿರೋ ಕಮಲದ ವಿನ್ಯಾಸದ ಕಮಲ ಬಸ್ತಿಯಂತೂ ಕಣ್ಣಿಗೆ ಹಬ್ಬ. ಹಾಗೆಯೇ ದಕ್ಷಿಣ ಕಾಶಿ ಅಂತಾನೆ ಪ್ರಸಿದ್ಧವಾಗಿರೋ ಕಪಿಲೇಶ್ವರ ದೇವಾಲಯದ ದರ್ಶನವನ್ನಂತೂ ಮರೆಯೋ ಹಾಗೇ ಇಲ್ಲ.
ಇನ್ನು ಪ್ರಕೃತಿ ಪ್ರಿಯರಿಗೆ ಇಲ್ಲಿ ನಿಜವಾದ ಹಬ್ಬ ಕಾದಿದೆ. ಕರ್ನಾಟಕದ ನಯಾಗರ ಅಂತಾನೆ ಫೇಮಸ್ ಆಗಿರೋ ಗೋಕಾಕ್ ಜಲಪಾತದ ಬೋರ್ಗರತ, ಗೊಡಚಿನ ಮಲ್ಕಿಯ ಸುಂದರ ದೃಶ್ಯ ಮತ್ತು ಯಲ್ಲಮ್ಮನ ಗುಡ್ಡದ ಮೇಲಿನ ಆ ಪ್ರಶಾಂತತೆ, ಇವೆಲ್ಲವೂ ಮನಸ್ಸಿಗೆ ಒಂದು ಹೊಸ ಚೈತನ್ಯ ಕೊಡ್ತೆ.
ಅಂದಹಾಗೆ ಬೆಳಗಾವಿ ಅಂದ ತಕ್ಷಣ ಬಾಯಲ್ಲಿ ನೀರೂರಿಸೋದು ಯಾವುದು ಹೇಳಿ? ಖಂಡಿತವಾಗಿಯೂ ಕುಂದ. ಬಾಯಲ್ಲಿ ಇಟ್ರೆ ಹಾಗೆ ಕರ್ಗಿ ಹೋಗೋ ಈ ಸಿಹಿ ಇಲ್ಲಿನ ಸ್ಪೆಷಾಲಿಟಿ. ಅಷ್ಟೇ ಅಲ್ಲ, ಇಲ್ಲಿನ ಬೀದಿ ಬದಿಯ ಚಾಟ್ಸ್ ಮತ್ತೆ ಗಿಜಿಗುಡುವ ಮಾರುಕಟ್ಟೆಗಳು ಆಹಾರ ಪ್ರಿಯರಿಗೆ ಸ್ವರ್ಗವೇ ಸರಿ.
ಹೀಗಾಗಿ ಬೆಳಗಾವಿ ಅಂದ್ರೆ ಅದು ಕೇವಲ ಒಂದು ಊರಲ್ಲ, ಅದು ಇತಿಹಾಸ, ಪ್ರಕೃತಿ, ಸಾಹಸ ಮತ್ತು ರುಚಿಗಳ ಒಂದು ಅದ್ಭುತವಾದ ಮಿಶ್ರಣ. ಇಲ್ಲಿ ನಾವು ಇಡುವ ಪ್ರತಿ ಹೆಜ್ಜೆಯಲ್ಲೂ ಒಂದು ಹೊಸ ಕಥೆ, ಒಂದು ಹೊಸ ಅನುಭವ ನಮಗಾಡಿ ಕಾದಿರುತ್ತೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಬೆಳಗಾವಿ ಅನ್ನೋದು ಕೇವಲ ಒಂದು ನಗರವಾ ಅಥವಾ ಇತಿಹಾಸವೇ ತನ್ನೆಲ್ಲ ಪದರಗಳೊಂದಿಗೆ ಜೀವಂತವಾಗಿ ನಿಂತಿರುವ ಒಂದು ಸಂಗಮ ಕ್ಷೇತ್ರವಾ? ಒಮ್ಮೆ ಯೋಚನೆ ಮಾಡಿ.